ಇಂಜಿನಿಯರಿಂಗ್ ಡ್ರಾಪ್ಔಟ್ಸು ಕೌನ್ಸಲಿಂಗ್ ಬರೋರು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಡಾಕ್ಟರ್ ಆಗೋಕ್ಕೆ ಬೇಕಾಗಿರೋ ಒಂದು ವ್ಯಕ್ತಿತ್ವ ಆಗಲಿ, ಕೌಶಲ್ಯಗಳಾಗಲಿ, ಅದು ಇಂಜಿನಿಯರ್ಗೆ ಬೇಕಾಗಿರೋ ವ್ಯಕ್ತಿತ್ವ ಕೌಶಲ್ಯಗಳಿಂತ ತುಂಬ ವಿಭಿನ್ನವಾಗಿರುತ್ತೆ. ಬಟ್ ಅವ್ರಿಗೆ ನೀಟ್ ಆಗಲಿ, I I T ಆಗಲಿ ಲಾಸ್ಟ್ ಮಿನಿಟಲ್ಲಿ ಅನ್ಸುತ್ತೆ ನನಗೆ ಇಲ್ಲಿ ಆಗಲ್ಲ, ಯಾಕಂದರೆ ನಾನು I can't make it ಅಂತ. ಅವಾಗ ಸಡನ್ ಆಗಿ ಸಿ ಇ ಟಿಗೆ ಜಂಪ್ ಆಗ್ತಾರೆ. ಯಾವಾಗ ಕಷ್ಟ ಜಾಸ್ತಿ ಆಗುತ್ತೆ ಅವಾಗ ಏನಾಗುತ್ತೆ, ಆಸಕ್ತಿ ಕಳ್ಕೊಂಡ್ಬಿಡ್ತಾರೆ. ನಮಸ್ಕಾರ, ನಾನು ಪ್ರೊಫೆಸರ್ ಶಂಕರ್ ಬೆಳ್ಳೂರ್, ಕರಿಯರ್ ಕೌನ್ಸಿಲರ್. ನನಗೆ ಸಾಮಾನ್ಯವಾಗಿ ಇಂಜಿನಿಯರಿಂಗ್ನ ಅರ್ಧದಲ್ಲೇ ಬಿಟ್ಟು ಇಂಜಿನಿಯರಿಂಗ್ ಡ್ರಾಪ್ಔಟ್ಸು ಕೌನ್ಸಲಿಂಗ್ ಬರೋರು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಯಾಕೆ ಈ ರೀತಿ ಆಗ್ತಿದೆ ಅಂತ ನಾನು ಯೋಚನೆ ಮಾಡಿದೆ. ಮತ್ತು ಆ ಮಕ್ಕಳನ್ನ ಮಾತಾಡಿಸಿದಾಗ, ಕೌನ್ಸಲಿಂಗ್ ಬಂದಾಗ ಕೇಳಿದಾಗ, ಸಾಮಾನ್ಯ ಎಲ್ಲರ ಕಥೆನೂ ಒಂದೇ ರೀತಿ ಇದೆ ಆಲ್ಮೋಸ್ಟ್. ಏನು ಕತೆ? ಹತ್ತನೇ ಕ್ಲಾಸಲ್ಲಿ ಅವರ ಅಪ್ಪ ಅಮ್ಮನ ಪ್ರಕಾರ ಇವ್ರಿಗೆ ಒಳ್ಳೆ ಅಂಕಗಳು ಬಂದಿದೆ, they got good marks. So ನಮ್ಮ ಸಮಾಜದಲ್ಲಿ ನಮ್ಮ ಹೈರಾರ್ಕಿ ಹೇಗೆ ಮಾಡ್ಕೊಂಡಿದ್ದೀವಿ ನಾವು, ನಮ್ಮ ಪ್ರಕಾರ ಟೆಂತಲ್ಲಿ ಒಳ್ಳೆ ಮಾರ್ಕ್ಸ್ ಬಂದರೆ ಅವರು ಬೈ ಡಿಫಾಲ್ಟ್ ಸೈನ್ಸೇ ಓದಬೇಕು. ಯಾಕಂದ್ರೆ ಸೈನ್ಸ್ ಬಿಟ್ಟು ಬೇರೆ ಓದಿದ್ರೆ ಸಮಾಜದಲ್ಲಿ ಎಲ್ಲಿ ನಮ್ಮ ಮಕ್ಕಳನ್ನ ದಡ್ರು ಅಂದ್ಬಿಡ್ತಾರೋ ಅನ್ನೋ ಕಾರಣಕ್ಕೆ ಅಪ್ಪ ಅಮ್ಮ ಇಲ್ಲ ನಿಂಗೆ ಒಳ್ಳೆ ಮಾರ್ಕ್ಸ್ ಬಂದಿದ್ರೆ ನೀನು ಸೈನ್ಸೇ ಓದಬೇಕು ಅಂತ ಹೇಳ್ತಾರೆ. ಸೈನ್ಸ್ಗೆ ಹಾಕ್ತಾರೆ. ಸೈನ್ಸಲ್ಲಿ ಏನು ಮಾಡ್ತಾರೆ, ನೀಟು ಕೋಚಿಂಗು, ನೀಟ್ ಆಗಲಿಲ್ಲ ಅಂದರೆ ಲಾಸ್ಟ್ ಮಿನಿಟಲ್ಲಿ ಸಿ ಇ ಟಿ. ಇದು ಯೋಚನೆ ಮಾಡಿ, ಸಾಮಾನ್ಯವಾಗಿ ಪಿ ಯು ಸಿನಲ್ಲಿ P C M B combination ಕೊಡಿಸ್ಬಿಡ್ತಾರೆ. ಯಾಕೆಂದರೆ ಅಪ್ಪ ಅಮ್ಮನ ಪ್ರಕಾರ ಅದು ಸೇಫ್ ಅಂತ. ಬಯಾಲಜಿನೂ ಇರೋದ್ರಿಂದ ಅವ್ರಿಗೆ ನೀಟ್ ಆದರೆ ಡಾಕ್ಟರ್ ಆಗ್ಬೋದು, ಇಲ್ಲ ಅಂದರೆ ಪಿ ಸಿ ಎಂ ಬೇಸಿಸ್ ಮೇಲೆ ಸಿ ಇ ಟಿ ಬರೆದು ಇಂಜಿನಿಯರ್ ಆಗ್ಬೋದು ಅಂತ. ಆದರೆ ಇಲ್ಲಿ ಒಂದು ನಾವು ಏನು ಎಡವಟ್ ಮಾಡ್ಕೊತಿದ್ದೀವಿ ಅಂದರೆ, ಡಾಕ್ಟರ್ ಆಗೋಕ್ಕೆ ಬೇಕಾಗಿರೋ ಒಂದು ವ್ಯಕ್ತಿತ್ವ ಆಗಲಿ, ಕೌಶಲ್ಯಗಳಾಗಲಿ, ಅದು ಇಂಜಿನಿಯರ್ಗೆ ಬೇಕಾಗಿರೋ ವ್ಯಕ್ತಿತ್ವ ಕೌಶಲ್ಯಗಳಿಂತ ತುಂಬ ವಿಭಿನ್ನವಾಗಿರುತ್ತೆ. ಬಟ್ ನಾವು ಇದನ್ನ ಅರ್ಥ ಮಾಡ್ಕೊಳ್ಳ, we are just allowing a lifeless mark to decide the fate and future of a kid full of life, dreams and aspirations. ಇದೊಂದು ವಿಪರ್ಯಾಸ ನಮ್ಮ ಸಮಾಜದಲ್ಲಿ ಆಗ್ತಿರೋದು. ನೀಟ್ ಕೋಚಿಂಗ್ ಕೊಡಿಸ್ತಾರೆ, ಆಗೋದಿಲ್ಲ. ಆಗೇನು ಮಾಡ್ತಾರೆ, ಲಾಸ್ಟ್ ಮಿನಿಟ್ನಲ್ಲಿ ಸಿ ಇ ಟಿಗೆ ತಯಾರಿ ಮಾಡ್ಕೊತಾರೆ ಮಕ್ಕಳು. ಇಲ್ಲಿ ಒಂದು ಸಮಸ್ಯೆ ಏನಾಗುತ್ತೆ ಅಂದರೆ, ನಿಮಗೆಲ್ಲ ಗೊತ್ತಿದೆ, ನೀಟ್ ಅಥವಾ ಎನಿ ಪ್ಯಾನ್ ಇಂಡಿಯಾ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ನಿಮಗೆ ಬೋರ್ಡಲ್ಲಿ ಒಂದು ಮಿನಿಮಮ್ ಕಟ್ ಆಫ್ ಇರುತ್ತೆ, ಎಪ್ಪತ್ತೋ ಎಪ್ಪತ್ತೈದು ಪರ್ಸೆಂಟು ಈ ಥರ. ಇದ್ರ ಮೇಲೆ ತಗೊಂಡ್ಬಿಟ್ರೆ ಸಾಕು ನಿಮಗೆ. ಯಾಕೆಂದರೆ ಆ ಬೋರ್ಡ್ ಪರೀಕ್ಷೆಯಲ್ಲಿ ಏನು ಮಾರ್ಕ್ಸ್ ತೊಗೊಂಡಿರ್ತೀರ ಅದನ್ನು ನಿಮಗೆ ರ್ಯಾಂಕಿಂಗ್ಗೆ ಕನ್ಸಿಡರ್ ಮಾಡೋದಿಲ್ಲ. ನಿಮ್ಮ ರ್ಯಾಂಕ್ ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಆ ಕಾಂಪಿಟೇಟಿವ್ ಎಕ್ಸಾಮ್, ಉದಾಹರಣೆಗೆ ನೀಟಲ್ಲಿ ಅಥವಾ I I T joint entrance ಎಕ್ಸಾಮಲ್ಲಿ ಅಲ್ಲಿ ಎಷ್ಟು ಮಾರ್ಕ್ಸ್ ತೊಗೊಂತೀರಾ ಅದ್ರ ಮೇಲೆ ಮಾತ್ರ ನಿಮ್ಮ ರ್ಯಾಂಕ್ ಅವಲಂಬಿತವಾಗಿರುತ್ತೆ. ಅದೇ ಸಿ ಇ ಟಿಲಿ ಹಾಗಲ್ಲ. ಸಿ ಇ ಟಿಲಿ ಏನು ಮಾಡ್ತಾರೆ, ನಿಮ್ಮ ಬೋರ್ಡ್ನ ಅರ್ಧ ಪರ್ಸೆಂಟ್ ವೆಯ್ಟೇಜ್ ತೊಗೊತಾರೆ ಮತ್ತು ಸಿ ಇ ಟಿ ಮಾರ್ಕ್ಸ್ ಅರ್ಧ ತೊಗೊತಾರೆ, ಎರಡನ್ನೂ ಮಿಕ್ಸ್ ಮಾಡಿ ನಿಮಗೆ ರ್ಯಾಂಕ್ ಕೊಡ್ತಾರೆ. ಈ ಮಕ್ಳು ಏನು ಮಾಡಿರ್ತಾರೆ, ನೀಟು ಅಥವಾ I I T joint entrance ಅಂತ ಫೋಕಸ್ ಮಾಡಿರ್ತಾರೆ.
ಹಾಗಾಗಿ ಬೋರ್ಡ್ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಂಡಿರಲ್ಲ. ಎಪ್ಪತ್ತೈದು ಪರ್ಸೆಂಟ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಯಾರಿ ಮಾಡ್ಕೊಂಡಿರ್ತಾರೆ. ಎಪ್ಪತ್ತೈದು, ಎಪ್ಪತ್ತಾರು, ಎಂಬತ್ತು ಪರ್ಸೆಂಟ್ ಎಷ್ಟೋ ತೊಗೊಂಡ್ಬಿಡ್ತಾರೆ, ಆಗೋಯ್ತು. ಬಟ್ ಅವ್ರಿಗೆ ನೀಟ್ ಆಗಲಿ I I T ಆಗಲಿ ಲಾಸ್ಟ್ ಮಿನಿಟಲ್ಲಿ ಅನ್ಸುತ್ತೆ ನನಗಿಲ್ಲಿ ಆಗಲ್ಲ, ಯಾಕಂದರೆ ನಾನು I can't make it ಅಂತ. ಅವಾಗ ಸಡನ್ನಾಗಿ ಸಿ ಇ ಟಿಗೆ ಜಂಪ್ ಆಗ್ತಾರೆ. ಲಾಸ್ಟ್ ಮಿನಿಟಲ್ಲಿ ತರಾತುರಿಲಿ ಸಿ ಇ ಟಿಗೆ ತಯಾರಿ ಮಾಡ್ಕೊತಾರೆ, ಇರೋದ್ರಲ್ಲಿ ಚೆನ್ನಾಗಿ ಮಾಡ್ತಾರೆ. ಬಟ್ ಇವ್ರಿಗೆ ಸಮಸ್ಯೆ ಏನಾಗುತ್ತೆ, ಇಲ್ಲಿ ಬೋರ್ಡ್ನಲ್ಲಿ ಕಮ್ಮಿ ತೊಗೊಂಡಿರ್ತಲ್ಲ ಬೇರೆ ಮಕ್ಳು ಹೋಲ್ಸರೆ, ಹಾಗಾಗಿ ಸಿ ಇ ಟಿಲಿ ಸ್ವಲ್ಪ ಚೆನ್ನಾಗಿ ಮಾಡಿದ್ರು ಸಹ ಇವರ ರ್ಯಾಂಕ್ಗಳೆಲ್ಲ ತುಂಬ ಅಧ್ವಾನ ಆಗೋಗುತ್ತೆ. ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಐವತ್ತು ಸಾವಿರ, ಕೆಲವರು ಅರವತ್ತು ಎಪ್ಪತ್ತು, ಕೆಲವರು ಲಕ್ಷ ಮೇಲೆ ಹೀಗೆಲ್ಲ ಆಗೋಗ್ಬಿಡುತ್ತೆ. ಈಗ ಸಮಸ್ಯೆ ಏನಾಗುತ್ತೆ, ಎಷ್ಟೇ ರ್ಯಾಂಕ್ ಬಂದರೂ ನಿಮಗೆ ಸಿ ಇ ಟಿಲಿ ರ್ಯಾಂಕ್ ಬಂದಿದೆ ಅಂದರೆ ಸೀಟ್ ಅಂತೂ ಒಂದು ಇಂಜಿನಿಯರಿಂಗ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ, ಅದು ಸಮಸ್ಯೆ ಇಲ್ಲ. ಯಾಕಂದ್ರೆ ನಮ್ಗೆ ಅಷ್ಟು ಇಂಜಿನಿಯರಿಂಗ್ ಕಾಲೇಜ್ ಇದೆ. In fact majority of the engineering colleges even fifty percent ಕೂಡ ಅಡ್ಮಿಷನ್ ಆಗ್ತಾ ಇಲ್ಲ ಇವತ್ತಿನ ದಿನ. ಸರಿ ಹೋಯ್ತು. ಈಗ ನೆಕ್ಸ್ಟ್ ಏನು ಮಾಡಬೇಕು? ಅಷ್ಟೊಂದು ರ್ಯಾಂಕು ಎಲ್ಲೋ ಒಂದು ಸಿಗುತ್ತೆ, ಯಾವುದೋ ಒಂದು ಕೋರ್ ಬ್ರಾಂಚ್ ಸಿಗುತ್ತೆ, ಹೋಗಬೇಕು. ಅದು ಹೋಗಕ್ಕೆ ತಯಾರಿರಲ್ಲ. ನಮಗೆ ಬೆಂಗಳೂರೇ ಬೇಕು, ಮೈಸೂರೇ ಬೇಕು, ತುಮಕೂರೇ ಬೇಕು, ಈ ಥರ ನಮಗೆ ಒಳ್ಳೆ ಕಾಲೇಜ್ಗಳು ಎಲ್ಲಿರುತ್ತೆ ಅಲ್ಲೇ ಓದಬೇಕು ಅನ್ನೋದು ಮಕ್ಕಳಿಗಿರುತ್ತೆ. ಈಗ ಅಲ್ಲಿ ಓದಬೇಕು ಅಂದರೆ ಏನು ಮಾಡಬೇಕು? ಇಲ್ಲ ಕಾಮೆಡ್ಕೆ ಬರ್ದೇ ಹೋಗಿರಬೇಕು. ಒಂದು ವೇಳೆ ಅದೂ ಆಗಿಲ್ಲ ಅಂದರೆ ಮ್ಯಾನೇಜ್ಮೆಂಟ್ ಕೋಟಾಲಿ ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಇಪ್ಪತ್ತೆರಡು ಲಕ್ಷ ಈ ಥರ ಎಷ್ಟಿರುತ್ತೋ ಅದು ಡಿಮ್ಯಾಂಡ್ ಮೇಲೆ ಅಷ್ಟು ಮ್ಯಾನೇಜ್ಮೆಂಟ್ ಡೊನೇಷನ್ ಕೊಟ್ಟು ವರ್ಷ ವರ್ಷ ಜಾಸ್ತಿ ಫೀಸ್ ಕೊಟ್ಟು ಹಾಕ್ತಾರೆ. ಮಕ್ಕಳು ಕಷ್ಟಪಟ್ಟು ಓದಿ ಚೆನ್ನಾಗಿ ಆಗ್ಬಿಟ್ರೆ ಇಷ್ಟೆಲ್ಲ ದುಡ್ಡು ಇನ್ವೆಸ್ಟ್ ಮಾಡಿದ್ರು ಸಮಸ್ಯೆ ಆಗಲ್ಲ. ಬಟ್ ಇಲ್ಲಿ ಏನಾಗ್ತಿದೆ, ಒಂದು ಪರ್ಸೆಂಟೇಜ್ ಮಕ್ಕಳಲ್ಲಿ ಫಸ್ಟ್ ಇಯರ್ ಅಥವಾ ಸೆಕೆಂಡ್ ಇಯರ್ ಮುಗಿಯೋದೊಳಗಾಗಿ ಒಂದಷ್ಟು ಬ್ಯಾಕ್ಲಾಗ್ಸ್ ಆಗುತ್ತೆ. Then they will start realising engineering is not my cup of tea ಅಂತ. ಯಾಕೆಂದ್ರೆ ಅವ್ರಿಗೆ ಕಷ್ಟ ಆಗಕ್ಕೆ ಶುರು ಆಗುತ್ತೆ. ಉದಾಹರಣೆಗೆ ಒಂದು ಮಗುಗೆ ನ್ಯೂಮರಿಕಲ್ ಲಾಜಿಕಲ್ ಅಬಿಲಿಟಿ ಕಮ್ಮಿ ಇದೆ ಅಂತ ಇಟ್ಕೊಳ್ಳಿ ಅವ್ರ ಆಪ್ಟಿಟ್ಯೂಡಲ್ಲಿ. ಇವ್ರಿಗೆ ಮ್ಯಾಥ್ಸ್ ತುಂಬ ಕಷ್ಟಪಡ್ತಾರೆ, ಕಬ್ಬಣದ ಕಡಲೆ ಆಗುತ್ತೆ. ಮೆಕ್ಯಾನಿಕಲ್ ಅಬಿಲಿಟೀಸ್ ಕಮ್ಮಿ ಇದೆ ಅಂತ ಇಟ್ಕೊಳ್ಳಿ. ಇವ್ರಿಗೆ ಫಿಸಿಕ್ಸ್ ಅಥವಾ ಕೋರ್ ಫಿಸಿಕ್ಸ್ ಅವ್ರಿಗೆ ಅರ್ಥನೇ ಆಗೋದಿಲ್ಲ. ಫಿಸಿಕ್ಸ್ ಅರ್ಥ ಆಗಿಲ್ಲ ಅಂದರೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಥವಾ ಎಲೆಕ್ಟ್ರಿಕಲ್ ಈ ಥರ ಯಾವ್ದಾರು ಸೇರ್ಕೊಂಡಿದ್ರು ಅವ್ರು ತುಂಬ ಕಷ್ಟಪಡ್ತಾರೆ. ಯಾವಾಗ ಕಷ್ಟ ಜಾಸ್ತಿ ಆಗುತ್ತೆ ಅವಾಗ ಏನಾಗುತ್ತೆ, ಆಸಕ್ತಿ ಕಳ್ಕೊಂಡ್ಬಿಡ್ತಾರೆ, ಶ್ರಮ ಹಾಕೋದು ಬಿಟ್ಬಿಡ್ತಾರೆ, ಬ್ಯಾಕ್ಲಾಗ್ಗಳು ಜಾಸ್ತಿ ಆಗತ್ತೆ, ಎಲಿಜಿಬಿಲಿಟಿ ಇರೋದಿಲ್ಲ. ಅವಾಗ ಏನು ಮಾಡ್ತಾರೆ, ನಂಗೆ ಇಂಜಿನಿಯರಿಂಗ್ ಬೇಡ ಅಂತ ಮನೇಲಿ ಕೂತ್ಕೊಂತಾರೆ. ಅಲ್ಲಿ ಕೂತಿ ಒಂದು ಸ್ವಲ್ಪ ದಿನ ಆದಮೇಲೆ ಅಕ್ಕಪಕ್ಕದವ್ರು ಕೇಳಕ್ಕೆ ಶುರು ಮಾಡ್ತಾರೆ, ಅದನ್ನ ಮುಚ್ಚಾಕಕ್ಕೆ ಏನೋ ಕತೆ ಸೃಷ್ಟಿ ಮಾಡ್ತಾರೆ ಅಪ್ಪ ಅಮ್ಮ. ಕಡೆಗೆ ಮ ಕೆಲವು ಮಕ್ಕಳು ನಾನು ಡಿಪ್ರೆಷನ್ಗೆ ಹೋಗಿರೋದು ನೋಡಿ, ಯಾಕಂತ ಕೌನ್ಸೆಲಿಂಗ್ ಬಂದಾಗ ಅವ್ರ ಅಪ್ಪ ಅಮ್ಮ ಹೇಳ್ತಾರೆ, they are taking medication for depression ಅಂತ. ತುಂಬ ಹಿಂಸೆ ಆಗತ್ತೆ ಅಂತ ಮಕ್ಕಳು ನೋಡೋಕ್ಕೆ. ಎಲ್ಲ ಟೀನೇಜ್ ಮಕ್ಕಳು ಅಥವಾ ಇಪ್ಪತ್ತು ಇಪ್ಪತ್ತೊಂದು ವರ್ಷದವರು ಜೀವನದಲ್ಲಿ ಎಷ್ಟು ಉತ್ಸಾಹದಿಂದ ಬದುಕಬೇಕಾಗಿರುತ್ತೆ, ಎಷ್ಟು ಉತ್ಸಾಹದಿಂದ ಅವರು ಪರಿಶ್ರಮ ಹಾಕಿ ಅವರ ಕನಸುಗಳನ್ನ ಈಡೇರ್ ಈಡೇರಿಸ್ಕೊಳ್ಳೋಕ್ಕೆ ಅವರು ಹೋಗ್ಬೇಕಾಗತ್ತೆ. ಅಂತ ಸಮಯದಲ್ಲಿ ಜೀವನನೇ ಬೇಡ, ನನಗೇನು ಮಾಡೋಕೆ ಆಸಕ್ತಿ ಇಲ್ಲ ಅಂದ್ಕೊಂಡು ಮನೆಯಲ್ಲಿ ಕೂತ್ಕೊಂಡ್ಬಿಡ್ತಾರೆ.
ಯಾಕೆ ಈ ಥರ ಆಗತ್ತೆ ಅಂದರೆ, ನಿಮಗೆ ಟೆಂತಲ್ಲಿ ಮಾರ್ಕ್ಸ್ ಬಂದ ತಕ್ಷಣ it doesn't mean that engineering should be your domain or medical science should be your domain. ಯಾಕೆಂದರೆ ಇವತ್ತು ಪ್ರಪಂಚದಲ್ಲಿ ನೂರಾರು ವಿಭಿನ್ನ ವೃತ್ತಿ ಜೀವನದ ಆಯ್ಕೆ ಇದೆ. ಹಾಗಾಗಿ ಮಾರ್ಕ್ಸ್ ಬೇಸಿಸ್ ಮೇಲೆ ನಾನು ಮುಂದೆ ಏನಾಗಬೇಕು ಅಂತ ನೀವು ನಿರ್ಧಾರ ಮಾಡೋದು ಎಲ್ಲೋ ಒಂದು ಕಡೆ ನನ್ನ ಪ್ರಕಾರ ತಪ್ಪಾಗತ್ತೆ. ನೀವು ಯಾವ ವಿಚಾರದ ಮೇಲೆ ನೀವು ಈ ನಿರ್ಧಾರ ಮಾಡಬೇಕು? ಮೊದಲನಾಗಿ ನಿಮ್ಮ ವ್ಯಕ್ತಿತ್ವನ ಅರ್ಥ ಮಾಡ್ಕೋಬೇಕು ನೀವು. ಎರಡನೇದು, ನಿಮಗೆ ಯಾವುದರಲ್ಲಿ ಅಬಿಲಿಟಿ ಚೆನ್ನಾಗಿದೆ ಅಥವಾ ಜಾಸ್ತಿ ಇದೆ, ನಿಮ್ಮ ಸ್ಟ್ರೆಂತ್ ಎಲ್ಲಿದೆ ಅನ್ನೋದು ಅರ್ಥ ಮಾಡ್ಕೋಬೇಕು. ಇದೆರಡಕ್ಕಿಂತ ಮುಖ್ಯವಾಗಿ ನಿಮ್ಮ ಆಸಕ್ತಿ ಯಾವ ಕ್ಷೇತ್ರದಲ್ಲಿದೆ ಅನ್ನೋದು ಕಂಡುಕೋಬೇಕು. ವ್ಯಕ್ತಿತ್ವ, ನಿಮ್ಮ ಅಬಿಲಿಟಿ ಮತ್ತು ನಿಮ್ಮ ಆಸಕ್ತಿ, ಇದು ಮೂರು ವಿಚಾರ ತಿಳ್ಕೊಂಡ್ಮೇಲೆ ಇದಕ್ಕೆ ಹೊಂದುವಂಥ ವೃತ್ತಿ ಜೀವನ ಯಾವುದಿದೆ, ವೃತ್ತಿ ಆಯ್ಕೆ ಯಾವ್ದಾದಿದೆ ಅಂತ ಆಮೇಲೆ ನೀವು ಮಾರ್ಕೆಟಲ್ಲಿ ನೋಡಬೇಕು ಯಾವ್ಯಾವ ಥರ ಇದೆ ಅಂತ. ಅದು ನೋಡಿದ್ಮೇಲೆ ಅದ್ರಲ್ಲಿ ಯಾವುದು ಹೆಚ್ಚು ಸೂಕ್ತ ಅನ್ಸುತ್ತೆ ಅದಕ್ಕೊಂದು ನಿರ್ಧಾರ ಮಾಡ್ಬೇಕು, ಇದನ್ನ ಹಾಕ್ತೀನಿ ಅಂತ. ಅದಾದ್ಮೇಲೆ ಅದಕ್ಕೊಂದು ಪ್ಲ್ಯಾನ್ ಹಾಕೋಬೇಕು ನೀವು. ಅದಾದ್ಮೇಲೆ ನೀವು ಆ ಪ್ಲ್ಯಾನ್ ಪ್ರಕಾರ ಮುಂದೆ ನಾನು ಏನು ಓದಬೇಕು, ಯಾವ ಸಬ್ಜೆಕ್ಟ್ ಕಾಂಬಿನೇಷನ್ ತಗೋಬೇಕು, ಯಾವ್ದ್ರಲ್ಲಿ ಸ್ಪೆಷಲೈಸೇಷನ್ ಮಾಡಬೇಕು, ಯಾವ್ಯಾವ ಸ್ಕಿಲ್ ಸೆಟ್ನ ಬೆಳೆಸ್ಕೋಬೇಕು, ನಾನೇನೋ ಪ್ರೊಫೆಷನಲ್ ಸರ್ಟಿಫಿಕೇಶನ್ಸ್ ಏನಾದ್ರು ತಗೋಬೇಕಾ, because all this can be your differentiators in the job market. If you just go with a marks card, ನಾ ಏನಪ್ಪ ಮಾಡಿಯಾ, ನಾನು ಓದಿದ್ದೀನಿ ತಗೊಳ್ಳಿ, ನಂದು ಇಷ್ಟು ಸಿ ಜಿ ಪಿ ಇದೆ, ಇಷ್ಟು ಪರ್ಸೆಂಟೇಜ್ ಇದೆ, ನೋ ಒನ್ ಕೇರ್ಸ್. ಹಾಗಾಗಿ ನೀವು ಎಲ್ಲ ವಿಚಾರಗಳ ಮೇಲೆ ಗಮನ ಕೊಟ್ಟು ನಿಮಗೆ ಸರಿಯಾದಂಥ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದು ಫಾರ್ಮುಲಾ ಹೇಳಿದೆ, ಗಮನಿಸಿದ್ರಲ್ಲೂ ಗೊತ್ತಾಗಲಿಲ್ಲ. ವ್ಯಕ್ತಿತ್ವ, ಅಬಿಲಿಟಿ ಮತ್ತು ಆಸಕ್ತಿ. ಇಂಗ್ಲೀಷ್ನಲ್ಲಿ ಪೈ ಅಂತೀವಿ, P A I acronym, personality, ability and interest. ಈ ಮೂರು ಅಲೈನ್ ಆಗೋ ರೀತಿ ನಿಮಗೆ ಯಾವ್ದಾರ ಕ್ಷೇತ್ರನ ಆಯ್ಕೆ ಮಾಡಿಕೊಂಡ್ರೆ then you work backwards from there. ಇವತ್ತು ಹತ್ತನೇ ಕ್ಲಾಸಲ್ಲಿ ಇದ್ದೀನಿ ಅಥವಾ ಪಿ ಯು ಸಿಲಿ ಇದ್ದೀನಿ, ಇಲ್ಲಿಂದ ಆ ಕರಿಯರ್ಗೆ ನಾನು ಹೋಗಬೇಕು ಅಂದರೆ ಮಧ್ಯ ನಾನು ಏನೇನು ಓದಬೇಕು, ಇದು ತುಂಬ ಲಾಜಿಕಲ್ ಆಗಿ ಸ್ಪಷ್ಟ ಆಗ್ಬಿಡುತ್ತೆ ನಿಮಗೆ. ಈ ವೃತ್ತಿ ಜೀವನದ ಆಯ್ಕೆ ಮಾಡ್ಕೊಳ್ದಲೆ ನೀವು ಬರೀ ನಾನು ಕೋರ್ಸ್ ಬಗ್ಗೆ ಮಾತ್ರ ಗಮನ ಕೊಟ್ರೆ ಒಬ್ಬೊಬ್ರು ಒಂದೊಂದು ಹೇಳ್ತಾರೆ ನಿಮಗೆ, ಅವಾಗ ಕನ್ಫ್ಯೂಷನ್ ನಿಮಗೆ ಸಹಜವಾಗಿ ಆಗತ್ತೆ. ಹಾಗಾಗಿ ಈ ಪೈ ಫಾರ್ಮುಲಾ ನೆನ್ಪಿಟ್ಕೊಳ್ಳಿ, ಸರಿಯಾದ ಆಯ್ಕೆ ಮಾಡ್ಕೊಳ್ಳಿ, ಅದಕ್ಕೆ ಬೇಕಾಗಿರೋ ತಯಾರಿ ಮಾಡ್ಕೊಳ್ಳಿ. ಅವಾಗಷ್ಟೇ ನಿಮ್ಮ ಭವಿಷ್ಯ ಸುರಕ್ಷಿತ ಮಾತ್ರವಲ್ಲ, ಯಶಸ್ವಿ ಕೂಡ ಆಗತ್ತೆ. ನನ್ನ ಮಾತು ಕೇಳಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.